ನಮಸ್ಕಾರ, ಇವತ್ತಿನ ನಮ್ಮ ಈ ಚರ್ಚೆಗೆ ಸ್ವಾಗತ. ನಾವು ನೋಡ್ತಾ ಇರೋದು ಸೋತು ಗೆದ್ದವಳು ಕೃತಿಯಿಂದ ಒಂದು ಆಯ್ದ ಭಾಗ.
ಹಾ
ಇದರಲ್ಲಿ ಸೀತಾರಾಮಯ್ಯನವರ ಮತ್ತೆ ಸರೋಜಮ್ಮ ದಂಪತಿಗಳ ಜೀವನದ ಒಂದು ದಿನದ ಸನ್ನಿವೇಶ ಇದೆ.
ಹೌದು, ಒಂದು ತುಂಬಾ ಸಹಜವಾದ ಆದರೆ ಅಷ್ಟೇ ಆಳವಾದ ಭಾವನೆಗಳನ್ನ ತೋರ್ಸೋ ಸನ್ನಿವೇಶ.
ಹ್ಮ್ ಕಥೆ ಶುರುವಾಗೋದೇ ಸೀತಾರಾಮಯ್ಯನವರ ಒಂದು ಚಿತ್ರಣದಿಂದ. ಸುಮಾರು ಒಂದು ಐವತ್ತು ವರ್ಷ ಇರ್ಬೋದು ಅವರಿಗೆ. ನೆಲದ ಮೇಲೆ ಚಾಪೆ ಹಾಕೊಂಡು ಆರಾಮ ಕೂತಿದ್ದಾರೆ. ಅವರ ಉಡುಪು ಕೂಡ ಕ್ಲೋಸ್ ಕಾಲರ್ ಕೋಟು, ಕಚ್ಚೆ ಪಂಚೆ, ತಲೆಗೊಂದು ಟೋಪಿ.
ಆ ಹಣೆಯಲ್ಲಿ ಗಂಧಾಕ್ಷತೆ ಬೇರೆ.
ಹೌದು, ಒಂಥರ ಆ, ಆ ಕಾಲದ ಯೂನಿವರ್ಸಿಟಿ ಆಫೀಸಿನ ಗುಮಾಸ್ತರ ಒಂದು ಪ್ರತಿರೂಪದ ಥರ ಕಾಣ್ತಾರೆ. ಒಂಥರ ನಿಷ್ಠಾವಂತ ವ್ಯಕ್ತಿತ್ವ ಅಂತ ಅನ್ಸುತ್ತೆ.
ಕರೆಕ್ಟ್. ಆ ವಿವರಣೆ ಇದೆಯಲ್ಲ, ಅದು ಕೇವಲ ಅವರ ಹೊರಗಿನ ನೋಟ ಅಲ್ಲ, ಅದು ಅವರ ವ್ಯಕ್ತಿತ್ವ, ಅವರ ಹಿನ್ನೆಲೆ, ಆ ಕಾಲದ ಒಂದು ಆಮ್, ಮಧ್ಯಮ ವರ್ಗದ ಜೀವನ ಶೈಲಿ ಎಲ್ಲವನ್ನೂ ಒಟ್ಟಿಗೆ ಹೇಳುತ್ತೆ.
ನಿಜ. ಅದೇ ಸಮಯಕ್ಕೆ ಅವರ ಹೆಂಡತಿ ಸರೋಜಮ್ಮನಿಗೆ ಒಂದು ಸುದ್ದಿ ಸಿಗುತ್ತೆ. ಅವರ ಅಣ್ಣ ಅಂದ್ರೆ ವೆಂಕಟಸುಬ್ಬಯ್ಯ ಅವರಿಂದ ಒಂದು ಪತ್ರ ಬಂದಿದೆ ಅಂತ.
ಆ ಪತ್ರ.
ಹೌದು, ನಾಳೆ ಅವರ ಅಣ್ಣ ಮತ್ತೆ ಅವರ ಸ್ನೇಹಿತ ಬರ್ತಿದ್ದಾರೆ ಅಂತ ಪತ್ರದಲ್ಲಿ ಬರ್ದಿದೆ. ಸರೋಜಮ್ಮನಿಗೆ ಏನೋ ಒಂಥರ ಆಶ್ಚರ್ಯ, ಖುಷಿ ಎರಡೂ ಒಟ್ಟಿಗೆ.
ಯಾಕಂದ್ರೆ ಐದಾರು ವರ್ಷ ಆಗಿತ್ತಲ್ವಾ ಅಣ್ಣ ಬಂದು.
ಹ್ಞೂ, ಪತ್ರ ಬರೆಯೋದು ಕೂಡ ಅಪರೂಪ ಆಗಿತ್ತಂತೆ. ಹಾಗಾಗಿ ಈ ಸುದ್ದಿ ಕೇಳಿ ಅವರಿಗೆ ಸಹಜವಾಗೇ ಒಂಥರ ಏ ರೋಮಾಂಚನ ಆಗುತ್ತೆ.
ಖಂಡಿತ ಖಂಡಿತ. ಇಲ್ಲಿ ಒಂದು ಸ್ವಾರಸ್ಯಕರವಾದ ವಿಷಯ ಅಂದ್ರೆ ಆ ಕಾಲದಲ್ಲಿ ಪತ್ರಗಳಿಗೆ ಇದ್ದ ಒಂದು ಭಾವನಾತ್ಮಕವಾದ ತೂಕ. ಇವತ್ತಿನ ಈ ಇನ್ಸ್ಟೆಂಟ್ ಮೆಸೇಜ್ ಕಾಲದಲ್ಲಿ ಒಂದು ಪತ್ರ ಬರುತ್ತೆ ಅಂತ ಕಾಯೋದು, ಅದು ಬಂದಾಗ ಆಗೋ ಸಂತೋಷ, ಅದನ್ನ ಊಹಿಸೋದೇ ಕಷ್ಟ ಅಲ್ವಾ?
ಹೌದು, ನಿಜ. ಆ ಪತ್ರ ಕೇವಲ ಸುದ್ದಿ ಅಲ್ಲ, ಅದೊಂದು ಸಂಬಂಧದ ಎಳೆ.
ಮತ್ತೆ
ಅನಿರೀಕ್ಷಿತ ಅತಿಥಿಗಳು ಬರೋದು ಕೂಡ ಆ ಕಾಲದಲ್ಲಿ ಸರ್ವೇ ಸಾಮಾನ್ಯ. ಅದನ್ನ ಸ್ವಾಗತ ಮಾಡೋ ರೀತಿ ಇದೆಯಲ್ಲ, ಅದು ನಮ್ಮ ಸಂಸ್ಕೃತಿಯ ಒಂದು ಭಾಗವಾಗಿತ್ತು.
ಸರಿ, ಹಾಗಾದ್ರೆ ಮರುದಿನ ಏನಾಯ್ತು? ಅಣ್ಣ ಬಂದ್ರ?
ಹೌದು, ಹೇಳಿದ ಹಾಗೆ ಮರುದಿನ ವೆಂಕಟಸುಬ್ಬಯ್ಯ ಬರ್ತಾರೆ. ಅವರ ಸ್ನೇಹಿತ ಸುಂದರರಾಯರು ಬೇರೆ ಕಡೆ, ಅಂದ್ರೆ ಅವರ ತಂಗಿ ಮನೆಗೆ ಹೋಗ್ತಾರೆ. ಇತ್ತ ಸರೋಜಮ್ಮನಿಗೆ ಅಣ್ಣನನ್ನ ಇಷ್ಟು ವರ್ಷಗಳ ನಂತರ ನೋಡಿದ ಖುಷಿಯೋ ಖುಷಿ.
ಆ ಸನ್ನಿವೇಶದಲ್ಲಿ ಅತಿಥಿ ಸತ್ಕಾರದ ರೀತಿ ಅದು ಕೂಡ ತುಂಬಾ ಗಮನಾರ್ಹ.
ಹ್ಮ್ ಏನು ವಿಶೇಷತೆ ಅದರಲ್ಲಿ?
ಬಂದ ತಕ್ಷಣ ಸ್ನಾನಕ್ಕೆ ಬಿಸಿ ನೀರು ರೆಡಿ ಮಾಡಿರೋದು. ನೋಡಿ, ಆ ಕಾಲದಲ್ಲಿ ಬಿಸಿ ನೀರು ಮಾಡೋದು ಅಂದ್ರೆ ಇವತ್ತಿನಷ್ಟು ಸುಲಭ ಇರ್ಲಿಲ್ಲ. ಕಟ್ಟಿಗೆ ಒಲೆ, ಹಂಡೆ.
ಹೌದು, ಅದೊಂದು ದೊಡ್ಡ ಕೆಲಸವೇ ಸರಿ.
ಹ್ಮ್ ಹಾಗಾಗಿ ಆ ಬಿಸಿ ನೀರು ಕೊಡೋದ್ರಲ್ಲಿ ಕೇವಲ ಒಂದು ಸೌಕರ್ಯ ಅಷ್ಟೇ ಅಲ್ಲ, ಅದರಲ್ಲಿ ಒಂದು ಶ್ರದ್ಧೆ, ಅತಿಥಿಗೆ ಕೊಡೋ ಗೌರವ, ಕಾಳಜಿ ಎಲ್ಲವೂ ಸೇರಿರುತ್ತೆ.
ಓ ಹೌದಲ್ವಾ, ನಾವಿದನ್ನ ಯೋಚಿಸೋದೇ ಇಲ್ಲ ಈಗ.
ಅದೇ ಆಮೇಲೆ ಊಟಕ್ಕೆ ಕಾಯೋದು, ಮಕ್ಕಳ ಬಗ್ಗೆ ವಿಚಾರಿಸೋದು, ಇವೆಲ್ಲ ಕೇವಲ ಫಾರ್ಮ್ಯಾಲಿಟಿ ಅಲ್ಲ, ಅವು ಸಂಬಂಧಗಳನ್ನ ಬೆಸೆಯೋ ರೀತಿಗಳು.
ತುಂಬಾ ಚೆನ್ನಾಗಿ ಹೇಳಿದ್ರಿ.
ಇನ್ನು ಊಟದ ಸಮಯದ ಮಾತುಕತೆ, ಅದು ಕೂಡ ಬಹಳ ಸಹಜವಾಗಿದೆ. ವೆಂಕಟ್ ಸುಬ್ಬಯ್ಯ ಬಂದು, ಆ ತಂಗಿ ಮಕ್ಕಳೆಲ್ಲ ಕೇಳ್ತಾರೆ, ಭಾರತಿ, ರಾಜಾರಾಮ, ವಾಣಿ ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತ.
ಹ್ಮ್ ಆಗ ಸರೋಜಮ್ಮ ಹೆಮ್ಮೆಯಿಂದ ತಮ್ಮ ಕೊನೆಯ ಮಗಳು ಪುಟ್ಟ ರೋಹಿಣಿಯನ್ನ ಪರಿಚಯ ಮಾಡಿಸ್ತಾರೆ.
ಆ ಭಾಗ ಬಹಳ ಮುದ್ದಾಗಿದೆ.
ಹೌದು ಹೌದು. ಆ ವೆಂಕಟ್ ಸುಬ್ಬಯ್ಯ ಮತ್ತೆ ಪುಟ್ಟ ರೋಹಿಣಿ ನಡುವೆ ನಡೆಯೋ ಮಾತುಕತೆ ಇದೆಯಲ್ಲ, ಆ ಮಗುವಿನ ನಾಚಿಕೆ, ಮಾವನ ವಾತ್ಸಲ್ಯ ಎಲ್ಲವನ್ನೂ ಲೇಖಕರು ಎಷ್ಟು ಸುಂದರವಾಗಿ ಹಿಡಿದಿಟ್ಟಿದ್ದಾರೆ.
ವಾಣಿಯನ್ನು ನೋಡಿದ್ದಾಗ ಹೀಗೇ ಇದ್ಲು ಅಂತ ಹಳೆ ನೆನಪು ಮಾಡ್ಕೋತಾರಲ್ಲ.
ಅದೇ, ಅದು ಬರೀ ನೆನಪಲ್ಲ, ಅದು ತಲೆಮಾರುಗಳ ನಡುವೆನ ಒಂದು ಕೊಂಡಿ, ಸಂಬಂಧದ ನಿರಂತರತೆ. ಮಕ್ಕಳಿಗಂತ ಚಾಕ್ಲೇಟ್ಸ್ ತಂದಿರೋದು ಕೂಡ ಚಿಕ್ಕ ವಿಷಯ ಅನ್ಸ್ಬಹುದು, ಆದ್ರೆ ಅದ್ರಲ್ಲಿರೋ ಪ್ರೀತಿ, ಕಾಳಜಿ ದೊಡ್ಡದು. ಈ ಸಣ್ಣ ಸಣ್ಣ ಘಟನೆಗಳೇ ಆ ಕುಟುಂಬದ ವಾತ್ಸಲ್ಯವನ್ನ ಕಟ್ಕೊಡುತ್ತೆ.
ಹೌದು, ಇಲ್ಲಿ ಯಾವುದೇ ದೊಡ್ಡ ನಾಟಕೀಯ ತಿರುವುಗಳಿಲ್ಲ. ಆದರೂ ಅಂದ್ರೆ ಆ ದೈನಂದಿನ ಸಹಜ ಘಟನೆಗಳಲ್ಲೇ ಒಂದು ಆಳವಾದ ಅರ್ಥ ಇದೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಒಂದು ಚಿಕ್ಕ ಭಾಗ ನಮಗೆ ಒಂದು ಮಧ್ಯಮ ವರ್ಗದ ಕುಟುಂಬದ ಸರಳ, ಸುಂದರ ಬದುಕನ್ನ ತೋರಿಸುತ್ತೆ. ಅಣ್ಣ ತಂಗಿಯ ಬಾಂಧವ್ಯ, ಅಂದಿನ ಅತಿಥಿ ಸತ್ಕಾರದ ರೀತಿ ಎಲ್ಲವನ್ನೂ ಪರಿಣಾಮಕಾರಿಯಾಗಿ ಹೇಳುತ್ತೆ ಅಲ್ವಾ?
ಖಂಡಿತವಾಗಿಯೂ. ಇಲ್ಲಿ ಲೇಖಕರ ಜಾಣ್ಮೆ ಇರೋದೇ ಅಲ್ಲಿ. ಆ ಬಿಸಿ ನೀರಿನ ವಿಷಯದಿಂದ ಹಿಡಿದು ಮಕ್ಕಳ ಮುಗ್ಧ ಮಾತುಗಳವರೆಗೂ ಪ್ರತಿಯೊಂದು ವಿವರದಲ್ಲೂ ಆ ಕಾಲದ ಸಮಾಜ, ಕುಟುಂಬದ ಚಿತ್ರಣವನ್ನ ನೈಜವಾಗಿ ಕಟ್ಕೊಡ್ತಾರೆ. ದೊಡ್ಡ ಘಟನೆಗಳೇ ಬೇಕಿಲ್ಲ, ಪಾತ್ರಗಳ ಸ್ವಭಾವ, ಸಂಬಂಧಗಳ ಆಳವನ್ನ ತೋರ್ಸೋಕೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಆ ಸಹಜತೆಯೇ ಇದರ ಶಕ್ತಿ.
ಹ್ಮ್ ಇದೆಲ್ಲ ಕೇಳಿದ ಮೇಲೆ ನನಗೊಂದು ಯೋಚನೆ ಬರ್ತಾ ಇದೆ. ಇವತ್ತಿನ ನಮ್ಮ ಈ ವೇಗದ ಜೀವನದಲ್ಲಿ ಈ ಥರದ ಸಣ್ಣ ಸಣ್ಣ ದೈನಂದಿನ ಅಂತ ನಮ್ಗನ್ಸೋ ಮಾತುಕತೆಗಳು, ಸನ್ನಿವೇಶಗಳು, ಇದಕ್ಕೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ?
ಹ್ಮ್ ಒಳ್ಳೆ ಪ್ರಶ್ನೆ.
ಈ ಸಾಮಾನ್ಯ ಕ್ಷಣಗಳು ಕುಟುಂಬದ ಸಂಬಂಧಗಳನ್ನ ಗಟ್ಟಿಗೊಳಿಸೋದ್ರಲ್ಲಿ ಎಷ್ಟು ಮುಖ್ಯ ಪಾತ್ರ ವಹಿಸ್ಬೋದು? ಬಹುಶಃ ನಾವು ಈ ಸರಳತೆಯಲ್ಲೇ ಅಡಗಿರೋ ಆಳವಾದ ಭಾವನೆಗಳನ್ನ, ಅರ್ಥಗಳನ್ನ ಮತ್ತೆ ಹುಡುಕ್ಬೇಕೇನೋ?